ಹಾಯ್ ಫ್ರೆಂಡ್ಸ್, ನಮಸ್ತೆ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೋತೀನಿ. ನಾವು ಕೂಡ ಚೆನ್ನಾಗಿದ್ದೀವಿ. ಬನ್ನಿ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಸಾರಿ ಮೊದಲಿಗೆ, ಯಾಕಂದರೆ ಎರಡು ದಿನ ಗ್ಯಾಪ್ ಆಗೋಯಿತು. ವಿಡಿಯೋನ ಮಾಡ್ಕೊಂಡಿದ್ದೆ, ಬಟ್ ಎಡಿಟಿಂಗ್ ಮಾಡೋಕ್ಕೆ ಟೈಮ್ ಸಿಕ್ಕಿರಲಿಲ್ಲ. ಹಾಗಾಗಿ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿರಲಿಲ್ಲ. ಸಾರಿ, ಕ್ಷಮಿಸ್ಬಿಡಿ. ಹಾಗೆಯೇ ಇನ್ನು ಯಾವುದೇ ಕಾರಣಕ್ಕೂ ಈ ರೀತಿ ಸ್ಕಿಪ್ ಎಲ್ಲ ಮಾಡಲ್ಲ. ಯಾವುದಾದ್ರೂ ಒಂದು ಎಕ್ಸಾಂಪಲ್ ಕೊಟ್ಕೊಂಡು, ಎಕ್ಸಾಂಪಲ್ಗೆ ಏನಂದರೆ ನನಗೇನು ಅನಿಸುತ್ತೆ ಅದ್ರ ಬಗ್ಗೆ, ಹಾಗೆ ಯಾವುದಾದ್ರೂ ಒಂದು ಸ್ಟೋರಿನ ನಿಮ್ಮ ಜೊತೆ ಆವಾಗ ಯಾವಾಗಲೂ ಕಂಟಿನ್ಯೂಯಸ್ ಆಗಿ ವೀಡಿಯೋ ಮಾಡ್ಕೊಳಕ್ಕಾಗಲಿಲ್ಲ ಅಂದರೆ ಅಟ್ಲೀಸ್ಟ್ ಯಾವುದಾದ್ರೂ ಒಂದು ನೀತಿ ಕತೆಗಳನ್ನಾದ್ರೂ ಕೂಡ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಅಂತ ಹೇಳ್ತಾ ಇವತ್ತಿನ ವೀಡಿಯೋನ ಸ್ಟಾರ್ಟ್ ಮಾಡೋಣ. ಮೊದಲಿಗೆ ನಾನಿಲ್ಲಿ ಇವತ್ತು ಸಾಂಬಾರು ಮಾಡೋಣ ಅಂತ, ಇದು ನೈಟ್ ನಾನು ಮಾಡ್ಕೊಂಡಿರೋಂಥ ವೀಡಿಯೋ. ಸಾಂಬಾರೆಲ್ಲ ಖಾಲಿಯಾಗಿತ್ತು, ಸೊ ಹಾಗಾಗಿ ಸಾಂಬಾರನ್ನೆಲ್ಲ ಮಾಡಿಬಿಡೋಣ, ಟೈಮ್ ಆಗುತ್ತೆ, ಮತ್ತು ಸ್ಟಿಚಿಂಗ್ ಬೇರೆ ಇದೆ ಬ್ಲೌಸು ಅಂತೇಳಿ ಸಾಂಬಾರು ಮಾಡೋಕ್ಕೆ ಅಂತ ಬಂದೆ. ಮೊದಲಿಗೆ ನಾನಿಲ್ಲಿ ಒಂದು ಚಿಕ್ಕ ಗ್ಲಾಸ್ ಲೋಟದಷ್ಟು ತಡ್ನಿ ಕಾಳು, ಅಂದರೆ ಅಲಸಂದೆ ಕಾಳು ಅಂತ ಹೇಳ್ತಾರಲ್ವ, ಅಲಸಂದೆ ಕಾಳನ್ನ ಹಾಕಿದ್ದೀನಿ. ಅದ್ರ ಜೊತೆಗೆ ಒಂದು ಬ ಒಂದು ಎರಡು ಬದನೆಕಾಯಿ, ಹಾಗೆ ಒಂದು ಆಲೂಗೆಡ್ಡೆನ ಕಟ್ ಮಾಡಿ ಹಾಕಿ, ಒಂದು ಮೂರು ಟೊಮೊಟೊನ ಚಿಕ್ಕದಾಗಿ ಕಟ್ ಮಾಡಿ ಹಾಕಿಬಿಟ್ಟು ಸ್ವಲ್ಪ ಎಣ್ಣೆ ಉಪ್ಪನ್ನ ಹಾಕಿ ಕುಕ್ಕರ್ನ ಮೂರರಿಂದ ನಾಲ್ಕು ವಿಷಲ್ ಕೂಗಿಸ್ಕೊಂಡ್ರೆ ಚೆನ್ನಾಗಿ ಬೆಂದಿರ್ತವೆ ತಡ್ನಿ ಕಾಳೆಲ್ಲ. ಸೊ ಹಾಗಾಗಿ ನಾನು ಕಟ್ ಮಾಡಿ ಹಾಕ್ಕೋತಾ ಇದ್ದೀನಿ ಎಲ್ಲದನ್ನು, ತರಕಾರಿಗಳನ್ನೆಲ್ಲ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ನೀವು ಕೂಡ ಬೇಕಾದರೆ ಒಮ್ಮೆ ಟ್ರೈ ಮಾಡಿ ನೋಡಿ. ಇಲ್ಲಿ ತ ಅಲಸಂದೆ ಕಾಳು, ಒಣಗಿರೋ ಅಂಥ ಅಲಸಂದೆ ಕಾಳು, ಹಸಿ ಅಲಸಂದೆ ಕಾಳಲ್ಲ, ಚೆನ್ನಾಗಿ ಬೇಯ್ತವೆ, ನೆನೆಸಲೇಬೇಕು ಅಂತ ಏನಿಲ್ಲ, ತುಂಬ ಚೆನ್ನಾಗಿ ಆಗ್ತವೆ. ಹಾಗೆ ಅದ್ರ ಜೊತೆಗೆ ಈಗ ನೋಡಿ ಎಲ್ಲ ಮಾಡ್ಕೊಂಡಿದ್ದಾಯಿತು. ಅದ್ರ ಜೊತೆಗೆ ರೈಸ್ಗೆ ಕೂಡ ಇಟ್ಬಿಟ್ಟಿದ್ದೆ, ಯಾಕಂದರೆ ಟೈಮ್ ಆಗುತ್ತೆ, ಮತ್ತೆ ನನಗೆ ಸ್ಟಿಚಿಂಗ್ ಮಾಡೋಕೆ ಕೂತ್ಕೊಂಡ್ರೆ ಎದ್ದು ಮತ್ತೆ ರೈಸ್ ಗಿಡೋದೆಲ್ಲ ಅಷ್ಟೊತ್ತಿಗೆ ಟೈಮ್ ಆಗುತ್ತೆ, ಮತ್ತೆ ಗಜಿಬಿಜಿ ಆಗುತ್ತೆ ಅಂತೇಳಿ ಎಲ್ಲದನ್ನೂ ಒಂದೇ ಸಲ ರೆಡಿ ಮಾಡಿಕೊಂಡೆ. ಹಾಗೆ ಸಾಂಬಾರಿಗೆ ಖಾರಕ್ಕೆ ಕೂಡ ಹಾಕ್ಕೊಳ್ಳೋಕ್ಕೆ ಅಂತೆಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಒಂದು ಈರುಳ್ಳಿನ ಕಟ್ ಮಾಡಿಕೊಂಡು ಸ್ವಲ್ಪ ಬೆಳ್ಳುಳ್ಳಿನ ಒಂದು ಎಂಟರಿಂದ ಹತ್ತು, ಒಂದು ಎಂಟು ಆರರಿಂದ ಎಂಟು ಎಷ್ಟಲಷ್ಟು ಬೆಳ್ಳುಳ್ಳಿ, ಒಂದು ಈರುಳ್ಳಿ ಸಣ್ಣ ಸೈಜಿಂದು ಒಂದು ಈರುಳ್ಳಿ, ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ತೆಂಗಿನಕಾಯಿ ತುರಿ, ಒಂದು ಚಮಚ ಖಾರದ ಪುಡಿ, ಒಂದು ಮುಕ್ಕಾಲು ಚಮಚದಷ್ಟು ಸಾಂಬಾರು ಪೌಡರ್, ಸ್ವಲ್ಪ ಹುಣಸೆಹಣ್ಣನ್ನು ಹಾಕ್ಕೊಂಡು ನೀಟಾಗಿ ಗ್ರೈಂಡ್ ಮಾಡಿಕೊಂಡ್ರೆ ನಮ್ಮ ಸಾಂಬಾರಿಗೆ ಬೇಕಾಗಿರುವಂತಹ ಮಸಾಲೆ ಎಲ್ಲ ರೆಡಿ ಆಗುತ್ತೆ. ತುಂಬ ಟೇಸ್ಟಿಯಾಗಿ ತುಂಬ ಚೆನ್ನಾಗಿರುತ್ತೆ. ಒಮ್ಮೆ ನೀವು ಕೂಡ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತೇಳಿ ಕಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನ ಮರಿಬೇಡಿ. ಹಾಗೆ ಒಂದು ಚಿಕ್ಕದಾಗಿ ಒಗ್ಗರಣೆ ಕೊಟ್ಟರೆ ಮುಗೀತು ಈ ಸಾಂಬಾರಿಗೆ. ಅಷ್ಟೇ ಖಾರ ಎಲ್ಲ ನಾನು ಹೇಳ್ತಿದ್ದೀನಲ್ವ, ಹೇಳಿದ್ನಲ್ವ, ಅಷ್ಟೇ ಖಾರ ಎಲ್ಲ. ಇಲ್ಲಿ ಸ್ವಲ್ಪ ವೀಡಿಯೋ ನಿಧಾನಕ್ಕೆ ಬರ್ತಾ ಇದೆ ಅಷ್ಟೇ, ನಾನು ಆಲ್ರೆಡಿ ಎಲ್ಲ ಹೇಳಿ ಮುಗಿಸಿದ್ದೀನಿ ಖಾರ ಎಲ್ಲ ಹೇಗೆ ರುಬ್ಕೊಳ್ಳೋದು ಅಂತೇಳಿ.
ಈಗ ನಮ್ಮ ಮನೆಯವ್ರು ಬಂದರು ನೋಡಿ. ನಮ್ಮ ಮನೆಯವ್ರ ಅಣ್ಣವ್ರದ್ದು ಹೊಸ್ಮನೆ ಆಗಿ ವರ್ಷದ ಹೊಸ್ಮನೆದು ವರ್ಷದ ಪೂಜೆ ಇತ್ತು. ಸೊ ಅಲ್ಲಿಗೆ ಹೋಗಿದ್ರು ಇವತ್ತು. ಹೋ ಹೋಗಿ ಬಂದುಬಿಟ್ಟು ಹೇಳ್ತಾ ಇದ್ದಾರೆ, ಏನೇನೆಲ್ಲ ತೀಟೆ ಮಾಡ್ತಿದ್ದ ಡಿಂಪು ಅಂತೇಳಿ. ಅವನು ಹಾಗಲ್ಲ ಹೀಗೆ, ಹಿಂಗಲ್ಲ ಹಾಗೆ ಅಂತೇಳಿ ಏನೋ ಹೇಳ್ತಿದ್ದ. ಅದನ್ನೇ ಮಾತಾಡ್ತಾ ನಿಂತಿದ್ರು ಅಲ್ಲಿ. ಡಿಂಪು ಮಮ್ಮಿ ಹೊಟ್ಟೆ ಹಸಿತಿದೆ ಬೇಗ ಬೇಗ ಅಂತ ಹೇಳ್ತಾನೇ ಇದ್ದಾನೆ ನೋಡಿ. ಸಾಂಬ್ ಬಂದ ತಕ್ಷಣವೇ ಮಾಡ್ಕೊಂಬಿಟ್ರೆ ತುಂಬ ಈಸಿ ಆಗುತ್ತೆ. ಬಟ್ ನಾನು ನಾಲ್ಕು ಗಂಟೆಗೆ ಬಂದು ಅವನಿಗೆ ತಿನ್ನಿಸಿ ಉಣ್ ತಿನ್ನಿಸಿ ಅವನನ್ನು ಬಟ್ಟೆ ಚೇಂಜ್ ಮಾಡಿಸಿ, ಅವನ ಜೊತೆ ಸ್ವಲ್ಪ ಹೊತ್ತು ಆಟ ಆಡಿ, ಆನಂತರ ಅವನಿಗೆ ಹೋಮ್ವರ್ಕ್ ಬರೆಸಿ, ಹಾಗೇ ಕಲ್ತಿರೋ ಮರ್ತೋಗಬಾರ್ದು ಅಂತೇಳಿ ಮನೇಲಿ ಕೂಡ ಒಂದು ನೋಟ್ಬುಕ್ನ ಇಟ್ಟು ಅದಕ್ಕೆ ಕೂಡ ಬರ್ಸಿರ್ತೀನಿ ರೆಗ್ಯುಲರಾಗಿ. ಅದಕ್ಕೂ ಕೂಡ ಹೋಮ್ವರ್ಕ್ ಮಾಡಬೇಕು ಅವನು. ಸೊ ಹಾಗಾಗಿ ಅವನ್ನೆಲ್ಲ ಮುಗಿಸಿ ನಾನು ಅಡುಗೆ ಮಾಡಿ ಸ್ಟಿಚಿಂಗ್ ಮಾಡೋದ್ರೊಳಗಡೆ ತುಂಬಾ ಟೈಮ್ ಆಗೋಗತ್ತೆ. ಊರೊಳಗಡೆ ಮನೆ ಆಗಿದ್ದರೆ ಸ್ವಲ್ಪ ಅಲ್ಲಿ ಇಲ್ಲಿ ಆಟ ಆಡ್ಕೋತಾನೆ ಅಂತ ಅನ್ಬೋದು. ಇಲ್ಲಿ ಅವ್ನಿಗೆ ಆಟಾಡೋಕ್ಕೆ ಯಾರೂ ಸಿಗೋದಿಲ್ಲ, ಹಾಗಾಗಿ ನಾವೇ ಆಟ ಆಡಿಸ್ಬೇಕು. ಸೊ ಏನೂ ಮಾಡೋಂಗಿಲ್ಲ, ಕೆಲಸ ಒಂದು ನಿಧಾನ ಆದರೂ ಪರವಾಗಿಲ್ಲ ಅಂತೇಳ್ಬಿಟ್ಟು ಜಾಸ್ತಿ ಡಿಂಪುಗೆ ಟೈಮ್ ಕೊಡೋಕ್ಕೆ ನಾನಂತೂ ಪ್ರಿಫರ್ ಮಾಡೋದು ಡಿಂಪನ್ನೇ. ಹಾಗಾಗಿ ಟೈಮ್ನ ಕೊಡ್ತಾಯಿದ್ದೀನಿ ನೋಡಿ. ಈಗ ಸಿಂಪಲಾಗಿ ಒಂದು ಒಗ್ಗರಣೆ ಕೊಟ್ಟು ರುಬ್ಕೊಂಡಿರುವಂಥ ಖಾರ ಹಾಗೆ ಬೇಯಿಸ್ಕೊಂಡಿರುವಂಥ ತರಕಾರಿನೆಲ್ಲ ಹಾಕಿದ್ರೆ ಸಾಂಬಾರು ರೆಡಿಯಾಗತ್ತೆ. ಇಷ್ಟೇ ಫ್ರೆಂಡ್ಸ್, ತುಂಬ ಸಿಂಪಲಾಗಿ ಮಾಡ್ಕೋಬೋದು. ನಾವು ತುಂಬ ಹೆವಿಯಾಗಿ ಹಂಗೆ ಮಾಡ್ಬೇಕು ಹಿಂಗೆ ಮಾಡಬೇಕು ಅಂತ ಏನೇನೋ ಮಾಡೋಕ್ಕೋಗಿ ಸುಮ್ಮನೆ ಟೈಮ್ ಕಳೆಯೋದ್ರಿಂದ ಅಡುಗೆ ಮನೇಲಿ ಜಾಸ್ತಿ ಹೊತ್ತು ಟೈಮ್ನ ಆದಷ್ಟು ಸಿಂಪಲ್ಲಾಗಿ ಹಾಗೆ ಟೇಸ್ಟಿಯಾಗಿ ಹೇಗೆ ಮಾಡೋದು ಅಂತ ತಿಳ್ಕೊಂಬಿಟ್ರೆ ಕುಕ್ಕಿಂಗ್ ಅಂತೂ ತುಂಬ ಈಸಿಯಾಗಿ ಹೋಗುತ್ತೆ. ನನ್ನ ನಾನಂತೂ ತುಂಬ ಈಸಿಯಾಗಿ ಆಗೋವಂಥ ರೆಸಿಪಿನೇ ಜಾಸ್ತಿ ಟ್ರೈ ಮಾಡೋದು. ಯಾಕಂದರೆ ನನಗೆ ಅಡುಗೆ ಮನೇಲಿ ಜಾಸ್ತಿ ಟೈಮ್ ಕಳೆಯೋಕ್ಕೆ ಇಷ್ಟ ಆಗೋಲ್ಲ. ಕಳೆದ್ರೂ ಕೂಡ ಬೇರೆ ಬೇರೆ ಥರ ಏನಾದರೂ ಹೊಸ್ದಾಗಿ ಏನಾದರೂ ಟ್ರೈ ಮಾಡ್ತಿರ್ತೀವಿ ಅನ್ಬೇಕಾದ್ರೆ ಮಾತ್ರ ನಾನು ಜಾಸ್ತಿ ಟೈಮ್ನ ಅಡುಗೆ ಮನೇಲಿ ಕಳೀತೀನಿ. ಅದನ್ನು ಬಿಟ್ಟರೆ ಇನ್ನೆಲ್ಲ ಟೈಮ್ನು ಡಿಂಪುನ ಜೊತೆ ಆಟಾಡೋದ್ರಲ್ಲೇ <laughs> ಕಳೀತೀನಿ. ನೋಡಿ, ಈಗ ಸಾಂಬಾರು ರೆಡಿ ಆಯಿತು. ಹಾಗೆ ಪಕ್ಕದಲ್ಲಿ ಹಣ್ಣು ಕೂಡ ಇಟ್ಕೊಂಡಿದ್ದೀನಿ. ಎಲ್ಲ ರೆಡಿ ಮಾಡಿಬಿಟ್ಟು ಸ್ವಲ್ಪ ಪಾತ್ರೆಗಳೆಲ್ಲ ಇದ್ವು, ಅವನ್ನೆಲ್ಲ ಅಡುಗೆ ಮಾಡ್ತಾನೆ ವಾಶ್ ಮಾಡಿ ಎತ್ತಿಟ್ಕೊಂಡೆ. ಯಾಕಂದರೆ ಬೆಳಗ್ಗೆ ತುಂಬ ಹಿಂಸೆ ಆಗಿಬಿಡತ್ತೆ, ವೆದರ್ ಬೇರೆ ಸರಿ ಇರಲ್ಲ, ಹಾಗೆ ಹೀಗೆ ಆಗ್ತಿರುತ್ತಲ್ವ. ಹಾಗಾಗಿ ಬೆಳಗ್ಗೆ ಎದ್ದು ಕೆಲಸ ಮಾಡ್ಕೊಳ್ಳೋಕ್ಕೂ ಕೂಡ ಸ್ವಲ್ಪ ಹೆಲ್ತ್ ಫುಲ್ಲು ರಿಕವರ್ ಆಗೋ ತನಕ ಏನೂ ಮಾಡೋಂಗಿಲ್ಲ, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಂಡು ಮಾಡಲೇಬೇಕು. ಹಾಗಾಗಿ ಅಷ್ಟೇ ನೋಡಿ, ಈಗ ನಮ್ಮ ಸಾಂಬಾರು ರೆಡಿಯಾಗಿದೆ. ಸಾಂಬಾರು ರೈಸ್ ಎಲ್ಲ ಮಾಡಿಬಿಟ್ಟು ಸ್ಟಿಚಿಂಗ್ ಮಾಡೋಣ ಅಂತೇಳಿ ಬಂದೆ. ಏನಾಯಿತು ಅಂದರೆ, ಸ್ಟಿಚಿಂಗ್ ಮಾಡೋಣ ಅಂತೇಳಿ ಬಂದೆ, ಬಾಬಿನು ಬಾಬಿನ್ ಕೇಸ್ನ ಕ್ಲಾಸಿಗೆ ತೊಗೊಂಡೋಗಿದ್ದೆ ಫ್ರೆಂಡ್ಸ್. ಯಾಕಂದರೆ ನನ್ನ ನಮ್ಮ ಕ್ಲಾಸಲ್ಲಿ ಬರೋರೊಬ್ಬರು ಇಸ್ಕೊಂಡಿದ್ರು, ನನ್ನ ಬ ನನ್ನ ನಾನು ತೊಗೊಂಡಿದ್ದನ್ನ. ಅವರು ಕ್ಲಾಸಿಗೆ ಅಟೆಂಡ್ ಮಾಡ್ತಿರ್ಲಿಲ್ಲ, ಒಂದೆರಡು ಮೂರು ದಿನದಿಂದ ಒಂದು ವೀಕಿಂದನೇ ಅಟೆಂಡ್ ಮಾಡ್ತಿಲ್ಲ. ಹಾಗಾಗಿ ಡೈಲಿ ಸರ್ ಹತ್ರ ಏನು ಕೇಳೋದು ಅಂತೇಳ್ಬಿಟ್ಟು ನಾನು ಈ ಮಿಷಿನ್ದ ತೊಗೊಂಡೋಗಿದ್ದೆ. ಅದೇನಾಯಿತು ಅಂದರೆ ನನ್ನ ಕ್ಲಾಸಲ್ಲೇ ಹಾಕ್ಬಿಟ್ಟು ಮರ್ತು ಬಂದುಬಿಟ್ಟಿದ್ದೀನಿ. ನೋಡಿಕೊಂಡ್ರೆ ಇಲ್ಲ. ಓ ಹಿಂಗಾಗ್ಬಿಡ್ತಲ್ಲ, ಪಾಪ ಡಿಂಪುಗೆಲ್ಲ ಪ್ಯಾಂಟೆಲ್ಲ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದೆ, ಆದರೆ ಹಿಂಗೆ ಹೀಗಾಯ್ತಲ್ಲ ಅಂತೇಳಿ ತುಂಬ ಬೇಜಾರಾಯಿತು. ನಾನು ನೋಡಿದ್ವಿ, ಅಲ್ಲಿ ಇಲ್ಲಿ ಎಲ್ಲ ಹುಡುಕಿ ನೋಡಿ ಲಾಸ್ಟಿಗೆ ಸಿಗಲಿಲ್ಲ. ಏನು ಮಾಡೋದು ಅಂತಲೂ ಗೊತ್ತಾಗಲಿಲ್ಲ, ಬೇಜಾರಾಗೋಯ್ತು. ಯಾಕಂದರೆ ಇದ್ದಿದ್ದೆ ಈ ಮಿಷಿನ್ಗೆ ಕೊಟ್ಟಿದ್ದೆ ಒಂದವರು ಒಂದು ಬಾಬಿನ್ ಕೇಸು ಮತ್ತು ಬಾಬಿನ್ಗಳನ್ನ ಕೊಟ್ಟಿದ್ದರು ಎರಡು. ಅದು ಹಿಂಗಾಯ್ತಲ್ಲ ಅಂತ ಬೇಜಾರಾಯಿತು. ಪರವಾಗಿಲ್ಲ, ಏನಾದರೂ ಆಗಲಿ, ಬೇರೆ ಏನಾದರೂ ಕೆಲಸ ಇದ್ದರೆ ನೋಡೋಣ ಅಂತೇಳಿ ಅಂದ್ಕೊಂಡೆ. ಅಷ್ಟರಲ್ಲಿ ನೆನಪಾಗಿದ್ದೆ ಸೀರೆಗಳು. ತುಂಬ ಸೀರೆಗಳನ್ನ ಹಾಗೆ ಇಟ್ಟಿದ್ದೀನಿ, ನಾನೇ ಕಲಿತು ನಾನೇ ಸ್ಟಿಚ್ ಮಾಡಬೇಕು ಅಂತ. ಹಾಗಾಗಿ ನಾನೇ ಕಟ್ ಬ್ಲೌಸ್ ಪೀಸ್ನೆಲ್ಲ ಕಟ್ ಮಾಡಿ ತೆಗೆದುಬಿಡೋಣ ಅಂತೇಳಿ ಬಂದೆ. ಇದು ನಾನು ಇವಾಗ ಕಟ್ ಮಾಡ್ತಿರೋದು ನಮ್ಮ ಮನೆಯವ್ರು ಕೊಡಿಸಿದ್ದಂಥ ಸೀರೆ, ಯುಗಾದಿ ಹಬ್ಬಕ್ಕೆ ಕೊಡಿಸಿದ ಸೀರೆ ನೋಡಿ. ಈಗ ನೆಕ್ಸ್ಟ್ ಯುಗಾದಿ ಬಂತು, ಆದರೂ ಕೂಡ ಬ್ಲೌಸ್ನ ಸ್ಟಿಚ್ ಮಾಡಿಸಿರ್ಲಿಲ್ಲ. ನಾನು ಹೇಳ್ಕೊಂಡಿದ್ದೀನಿ ನನಗೆ ಬಟ್ಟೆ ಬಗ್ಗೆ ಕ್ರೇಜ್ ಕಡಿಮೆ ಅಂತೇಳಿ. ರೆಗ್ಯುಲರಾಗಿ ನೋಡೋರಿಗೆ ಗೊತ್ತಿರುತ್ತೆ, ಯಾಕಂದರೆ ನನಗೆ ಬಟ್ಟೆಗೆ ಅಷ್ಟು ದುಡ್ಡನ್ನ ಹಾಕೋದು, ಹಾಗೆ ಅತಿಯಾಗಿ ಬಟ್ಟೆನ ತಗೊಳ್ಳೋದು ಅಷ್ಟು ಇಷ್ಟ ಆಗಲ್ಲ. ಅದು ಎಲ್ರಿಗೂ ಆಲ್ಮೋಸ್ಟ್ ಅಲ್ಲಿ ಗೊತ್ತಿರತ್ತೆ. ಗೊತ್ತಿಲ್ಲದೆಲ್ಲ ಇರೋರು, ಹೊಸ್ದಾಗಿ ನೋಡ್ತಿರೋರು ಓ ಅಂತೆಲ್ಲ ಕಮೆಂಟ್ ಹಾಕ್ಬಿಡಿ. ನಾನು ಸ್ವಲ್ಪ ಹಾಗೇನೆ ಬಟ್ಟೆ ಬಗ್ಗೆ ಅಷ್ಟೊಂದೆಲ್ಲ ಇಂಟ್ರೆಸ್ಟ್ ನಾನು ತೋರಿಸಲ್ಲ, ಯಾಕಂದರೆ ನನಗೆ ಬಟ್ಟೆಗೂ ನನಗೂ ಸ್ವಲ್ಪ ದೂರ. ಬಟ್ ನನಗೆ ನನ್ನ ಮಗಂಗೆ ಬಟ್ಟೆ ಹಾಕ್ಸೋದು ಅವೆಲ್ಲ ಇಷ್ಟ ಆಗುತ್ತೆ. ಬೇರೆಯವ್ರಿಗೆ ಬೇಕಾದರೆ ಚಾಯ್ಸ್ ಮಾಡೋದು, ಹಾಕೋ ಆ ಕಲರ್ ತೊಗೊಳ್ಳಿ ಈ ಕಲರ್ ತೊಗೊಳ್ಳಿ ಸಜೆಸ್ಟ್ ಮಾಡ್ತೀನಿ. ಬಟ್ ನನಗೆ ಅಂತ ಬಂದರೆ ಯಾರು ತೊಗೊತಾರೆ? ಬಟ್ಟೆಯಿಂದ ಏನಾಗಬೇಕು, ಸಾಕು ಇರೋ ಬಟ್ಟೆನೇ ಹಾಕ್ಕೊಳ್ಳೋಣ, ಈ ಮೈಂಡ್ ಸೆಟ್ ನಂದು. ಸ್ವಲ್ಪ ಅಲ್ಲ, ತುಂಬಾ ಇದೆ ಈ ರೀತಿ ಮೈಂಡ್ಸೆಟ್ಟು. ನಾನೇ ಈಗ ಟೈಲರ್ ಆಗ್ತಿರೋದ್ರಿಂದ ಈ ಮೈಂಡ್ ಸೆಟ್ನ ಇನ್ನು ಮುಂದಾದರೂ ಚೇಂಜ್ ಮಾಡ್ಕೊಡ್ತೀನೇನೋ ಅಂತ ನೋಡಬೇಕು. ನೋಡಿ ಈಗ ಇದು ಕಟ್ ಮಾಡಾಯಿತು, ಕಟ್ ಮಾಡಾಗಿದ್ದನ್ನ ಎತ್ತಿಕ್ತಾ ಇದ್ದೀನಿ. ಇದು ನಾನು ಯಾವಾಗ ತೊಗೊಂಡಿದ್ದೆ ಅಂತ ಮರ್ತೋಗ್ಬಿಟ್ಟಿದ್ದೆ, ಬಟ್ ಇದು ಆನ್ಲೈನ್ ಸೀರೆ ಅನ್ನೋದು ಮಾತ್ರ ಪಕ್ಕ ನೆನಪಿದೆ. ಮೀಶೋಯಿಂದ ತರಿಸಿದ್ದೆ, ನಾನೇನೋ ಅಂತ ತರಿಸಿದೆ, ಅದಿನ್ನೇನೋ ಥರ ಇತ್ತು. ಪರವಾಗಿಲ್ಲ ಅಂತೇಳಿ ಸುಮ್ಮನೆ ಆದೆ. ಯಾಕೋ ಇದು ತುಂಬ ಇಷ್ಟ ಆಗಿತ್ತು ಅಂತ ತರಿಸ್ಕೊಂಡಿದ್ದೆ. ಬ್ಲ್ಯಾಕು ವಿತ್ ಗೋಲ್ಡು ಒಂದು ರೇಂಜಿಗಿದೆ, ಆದರೆ ಬ್ಲೌಸ್ ಚೆನ್ನಾಗಿದೆ ನೋಡಿ, ಈ ರೀತಿ ಇದೆ. ನೀಟಾಗಿ ಸ್ಟಿಚಿಂಗ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕಾಣುತ್ತೆ ಈ ಬ್ಲೌಸು. ಸೀರೆ ಬಗ್ಗೆ ನಂಗೆ ಗೊತ್ತಿಲ್ಲ, ಬಟ್ ಬ್ಲೌಸ್ ಮಾತ್ರ ಚೆನ್ನಾಗಿ ಕಾಣುತ್ತೆ ಅಂತ ಗೊತ್ತು. ಯಾವುದಕ್ಕೆ ಬೇಕಾದರೂ ಹಾಕ್ಬೋದು ಬ್ಲ್ಯಾಕ್ ಆಗಿರೋದ್ರಿಂದ. ಎಲ್ಲ ಬ್ಲೌಸ್ಗಳ್ನು ಕಟ್ ಮಾಡಿ ಎತ್ತಿಟ್ಟೆ, ಇವೆರಡು ಮಾತ್ರ ತೋರಿಸಿದ್ದೀನಿ ಅಷ್ಟೇ. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವೀಡಿಯೋ. ವೀಡಿಯೋ ಇಷ್ಟ ಆದರೆ ಗೊತ್ತಲ್ಲ, ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ ಅಂತ ಹೇಳ್ತಾ, ವಾಯ್ಸ್ ಸ್ವಲ್ಪ ಸರಿ ಇಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. Thank you, thank you for watching.